ಒಂದು ಪುಸ್ತಕ. ಆದ್ರೆ ಇದು ಯಾವುದೋ ಸಾಮಾನ್ಯ ಜೀವನ ಚರಿತ್ರೆ ಅಲ್ಲ. ನಮ್ಮ ದಿವಂಗತ ನಟ ವಿಷ್ಣುವರ್ಧನ್ ಅವರ ಬಗ್ಗೆ.
ಅವರನ್ನ ಜನ ಗುರುತಿಸಿದ್ದು ಅವರ ನಟನೆಯಿಂದ ಮಾತ್ರ ಅಲ್ಲ, ಅದಕ್ಕಿಂತ ಹೆಚ್ಚಾಗಿ ಅವರಲ್ಲಿದ್ದ ಮಾನವೀಯತೆಯಿಂದ.
ಸರಳತೆ, ಆಧ್ಯಾತ್ಮ, ಈ ಮೌಲ್ಯಗಳನ್ನೆಲ್ಲ ಅವರು ಬರೀ ಬಾಯಲ್ಲಿ ಹೇಳಿದ್ದಲ್ಲ, ತಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡಿದ್ರು. ಅದಕ್ಕೆ ನೋಡಿ ಜನರ ಜೊತೆ ಅಷ್ಟು ಆಳವಾಗಿ ಬೆರೆತು ಹೋಗಿದ್ರು. ಸೊ ಇಲ್ಲಿ ನಾವು ಅರ್ಥ ಮಾಡ್ಕೋಬೇಕಾದ ಮುಖ್ಯವಾದ ವಿಷಯ ಏನಪ್ಪಾ ಅಂದ್ರೆ, ವಿಧಾನಸಭೆಯಲ್ಲಿ ನಡೆದ ಚರ್ಚೆಗಳು ಏನಿದ್ವೋ ಅವು ಕೇವಲ ಒಂದು ಫಾರ್ಮ್ಯಾಲಿಟಿ ಆಗಿರಲಿಲ್ಲ. ಅವು ಇಡೀ ರಾಜ್ಯದ ಜನರ ಒಟ್ಟಾರೆ ಭಾವನೆಗಳ ಪ್ರತಿಬಿಂಬ ಆಗಿತ್ತು. ಈ ಚರ್ಚೆಗಳೆಲ್ಲ ಒಂದು ಪುಸ್ತಕದ ರೂಪ ಪಡೆದಿದ್ದು ಹೇಗೆ? ಈ ಇಡೀ ಕೃತಿಯ ಹಿಂದೆ ಇಬ್ಬರು ಪ್ರಮುಖ ವ್ಯಕ್ತಿಗಳ ಶ್ರಮ ಇದೆ. ಒಬ್ರು ವೀರಕಪುತ್ರ ಶ್ರೀನಿವಾಸ್. ಅವರ ಅಭಿಮಾನ ಎಷ್ಟಿತ್ತಂದ್ರೆ ಬೇರೆ ಯಾರು ಯೋಚಿಸಿದಂಥ ಈ ಒಂದು ಅದ್ಭುತ ಕೆಲಸಕ್ಕೆ ಕೈ ಹಾಕಿದ್ರು. ಇನ್ನೊಬ್ರು ಡಾಕ್ಟರ್ ಸಂತೋಷ್ ಹಾನಗಲ್. ಇವರ ವಿಶ್ಲೇಷಣೆ ಈ ಪುಸ್ತಕಕ್ಕೆ ಒಂದು ಗಟ್ಟಿಯಾದ, ಆಳವಾದ ಅರ್ಥವನ್ನೇ ಕೊಟ್ಟಿದೆ.
ಇದು ಕನ್ನಡ ಸಾಹಿತ್ಯದಲ್ಲೇ ಫಸ್ಟ್ ಟೈಮ್ ಆಗ್ತಿರೋದು. ಯೋಚನೆ ಮಾಡಿ, ಒಬ್ಬ ಸಾಂಸ್ಕೃತಿಕ ವ್ಯಕ್ತಿಗೆ ಗೌರವ ಕೊಡಕ್ಕಂತ ವಿಧಾನಸಭೆಯ ನಡವಳಿಗಳನ್ನೇ ಆಧಾರವಾಗಿಟ್ಕೊಂಡು ಒಂದು ಪುಸ್ತಕ ಬರೆಯೋದು. ಇದು ನಿಜಕ್ಕೂ ಹಿಂದೆಂದೂ ಆಗಿರಲಿಲ್ಲ.
ಇದೊಂದು ಐತಿಹಾಸಿಕ ದಾಖಲೆ, ಒಂದು ಕಾಲಘಟ್ಟದ ಕನ್ನಡಿಯೂ ಹೌದು. ಅಷ್ಟೇ ಅಲ್ಲ, ಒಬ್ಬ ವ್ಯಕ್ತಿಯ ಪರಂಪರೆಯನ್ನ ಹೇಗೆಲ್ಲ ಗೌರವಿಸಬಹುದು ಅನ್ನೋದಕ್ಕೆ ಇದೊಂದು ಶಕ್ತಿಯುತ ಉದಾಹರಣೆ.